ಜಾತ್ರೆಗಳು ಅಂತಂದ್ರೆ ನಮ್ಮ hallikar ಹೋರಿಗಳನ್ನ ತಯಾರು ಮಾಡೋದೇ ಒಂದ್ ರೀತಿ ಖುಷಿ ರೈತರಿಗೆ. ಅದ್ರಲ್ಲೂ ವಿಶೇಷವಾಗಿ ಅದಕ್ಕೆ ಕೊಡುವಂತಹ ಒಂದು ಆಹಾರ ಇದೆಯಲ್ಲ, ಅದನ್ನ ತುಂಬಾ ಜಾಗರೂಕತೆಯಿಂದ ನೋಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ವಾತಾವರಣ ಬೇರೆ ಥಂಡಿ ಇರುತ್ತೆ, ಬಣ್ಣ ಕೆಡಬಾರ್ದು ಅನ್ನೋದು ಒಂದು ದೃಷ್ಟಿ ಆದ್ರೆ ಅದನ್ನ ಚೆನ್ನಾಗಿ ಆ ಮೈಕಟ್ಟನ್ನ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಅದಕ್ಕೆ ಮೈ ಬರ್ಸೋದಾಗಿರ್ಬೋದು, ಹೀಗೆ ಆ ರೈತರು ಸಾಕಷ್ಟು ರೀತಿನಲ್ಲಿ ಆಹಾರದಲ್ಲಿ ತುಂಬಾ ಜಾಗರೂಕರಾಗಿ ಆ ನೋಡ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಆದಿ ಕೂಡ ಹೋರಿಗಳಿಗೆ ಫುಡ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಆ, ನೋಡೋಣ ಏನ್ ಫುಡ್ ರೆಡಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇವರ ಒಂದು ಹೋರಿಗಳು ನೋಡಿದೀರಾ, ಮರವೆ ನಾರಾಯಣಪ್ಪ ಅವರ ಒಂದು ಹೋರಿಗಳು ನೋಡಿದೀರಾ. ಸೊ ಒಂದಕ್ಕಿಂತ ಒಂದ್ ಚೆನ್ನಾಗಿರುತ್ತೆ. ಸೊ ಯಾವ್ದನ್ನು ಕೂಡ ತೆಗ್ದು ಹಾಕಂಗೆ ಇರೋದಿಲ್ಲ. ಎಸ್ಪೆಷಲಿ ಏನು ಅಂತಂದ್ರೆ ಜಾತ್ರೆಗಳ ಟೈಮಲ್ಲಿ ತುಂಬಾ ಮುತುವರ್ಜಿಯಿಂದ ಹೋರಿಗಳನ್ನ ನೋಡ್ಕೊಳ್ತಾರೆ. ಸೊ ಬನ್ನಿ, ಇಲ್ಲಿ ಫುಡ್ ರೆಡಿ ಆಗ್ತಾ ಇದೆ, ಆ, ನೋಡೋಣ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಹೋರಿಗಳಿಗೆ ಇಲ್ಲಿ ಫುಡ್ ರೆಡಿ ಆಗ್ತಾ ಇದೆ. ಸೊ ಆದಿಯವರೇ, ಏನ್ ಮಾಡ್ತಾ ಇದ್ದೀರಾ?
ಅಕ್ಕ, ಇದು ಬೇಯಿಸಿರೋ ತಿಂಡಿ ಕೊಡ್ತಾ ಇರೋದಕ್ಕ.
ಹಾ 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 ಸೊ ಆದಿಯವರೇ, ಏನ್ ಫುಡ್ ರೆಡಿ ಮಾಡ್ತಾ ಇದ್ದೀರಾ ಹೋರಿಗಳಿಗೆ?
ಇದು ಏನೇನಿದೆ ಅಂದ್ರೆ ಅಕ್ಕ, ಇದ್ರ ಜೊತೆ ಬೂಸ ಮಿಕ್ಸ್ ಮಾಡ್ಕೊಡ್ತೀವಿ. ಇದು ಬಂದು ಹಿಂಡಿ, ಆಮೇಲೆ ಜೋಳ, ಎಳ್ಳು ಬರುತ್ತಲ್ಲ ಎಳ್ಳು, ಚಕ್ಕೆ ಲವಂಗ ಪೌಡ್ರು, ಇವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದೀವಿ ಅಕ್ಕ.
ಹಾ ಹ್ಮ್ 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 ಹ್ಮ್
ಇನ್ನ ಬೇಯ್ಬೇಕದು, ಇನ್ನ ಗಟ್ಟಿ ಆಗುತ್ತೆ.
ಓಕೆ ಓಕೆ. ಎಷ್ಟೊತ್ತು ಬೇಯಿಸ್ತೀರಾ ಇದನ್ನ?
ಅಕ್ಕ, ಬೇಯ್ಬೇಕು ಒಂದ್ ಎರಡ್ ಮೂರ್ ಅವರ್ಗೆ, ಒಂದ್ ಅವರ್ ಎರಡ್ ಅವರ್ಗೆ ಆಗೋಗ್ಬಿಡುತ್ತೆ. ಬಟ್ ಗಾಳಿ ಚಳಿ ಇದೆಯಲ್ಲ ಅಕ್ಕ, ಸೊ ಅದರಿಂದ ಜೋಳ ಅಲ್ಲ, ಅದು ಬೂಸ ಎಲ್ಲ ಅದಕ್ಕೆ ಹಾಕೋದಕ್ಕ.
ಹ್ಮ್ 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 ಏನೇನ್ ಹಾಕ್ತೀರಾ ಅಂತಂದ್ರೆ ಬೂಸ, ಹಾ ಹಾ ಹಾ
ಇದ್ರ ಜೊತೆ ಮಿಕ್ಸ್ ಮಾಡ್ತೀವಿ ಒಟ್ಟು ಬೂಸ, ಧೂಳ್ ಬೂಸ, ಜೋಳ, ಹಿಂಡಿ, ಎಳ್ಳು, ಆಮೇಲೆ ಚಕ್ಕೆ ಲವಂಗ ಪೌಡ್ರು, ಹ್ಮ್ ಉಪ್ಪು ಒಂದ್ ಸ್ವಲ್ಪ ಅಕ್ಕ.
ಜೋಳ, ಹ್ಮ್ ಹ್ಮ್ ಚಕ್ಕೆ ಲವಂಗ ಪೌಡರು. ಹಾ, ಎಳ್ಳು ಹಾಕೋ ಉದ್ದೇಶ ಏನು? ಎಳ್ಳು ಎಳ್ಳು ಕಪ್ಪೆಳ್ಳು ಕಪ್ಪೆಳ್ಳು ಹಾಕಿದ್ದೀರಾ ಅನ್ಸುತ್ತಲ್ಲ?
ಜೀರ್ಣ ಚೆನ್ನಾಗಿ. ಹೌದು ಹೌದಕ್ಕ, ನೋಡಿ ಅಕ್ಕ,
ಓಕೆ, ಕಪ್ಪೆಳ್ಳು. ಹಾ, ಸೊ ಬನ್ನಿ ಇಲ್ಲಿ ಒಂದ್ಸಲಿ, ಸೊ ನಿಮಿಷ ರೀ. ಸೊ ಬನ್ನಿ ಇಲ್ಲಿ ಒಂದ್ಸಲಿ ನೋಡ್ಬೋದು ಇದನ್ನ. ಸೊ ಬನ್ನಿ ಇಲ್ಲಿ. ಹಾ, ಸೊ ನೋಡ್ತಾ ಇರ್ಬೋದು ಜೋಳ, ಕಪ್ಪೆಳ್ಳು ಮತ್ತೆ ಆ
ಜೋ ಇದು ಹಿಂಡಿ,
ಜೋಳ, ಕಪ್ಪೆಳ್ಳು ಮತ್ತೆ ಹಿಂಡಿ ಹಾಕಿದ್ದಾರೆ.
ಚಕ್ಕೆ ಲವಂಗ ಪೌಡ್ರು ಹಾಕಿದೀವಿ ಅಕ್ಕ.
ಚಕ್ಕೆ ಲವಂಗ ಪೌಡರ್ ಕೂಡ ಹಾಕಿದ್ದಾರೆ.
ಸ್ಮೆಲ್ ಬರ್ತಾ ಇದೆ ನೋಡಿ.
ಹ್ಮ್ ಹೌದು, ಚೆನ್ನಾಗಿದೆ. ಹಾ ಹೇಳಿ, ಕಪ್ಪೆಳ್ಳು ಹಾಕೋದೇ ಉದ್ದೇಶ ಏನು?
ಕಪ್ ಅಕ್ಕ, ಕಪ್ಪೆಳ್ಳು ಹಾಕೋದು ಏನಕ್ಕಂದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ.
ಹಾ ಹಾ ಹಾ
ಇವಾಗ ನಾವು ಬೆಣ್ಣೆ ಕೊಡ್ತೀವಿ, ಪಪ್ಪಾಯ ಎಲ್ಲ ಅತಿಯಾಗೆ ಕೊಡ್ತೀವಿ.
ಹ್ಮ್
ಬೆಣ್ಣೆ, ಪಪ್ಪಾಯ, ಹಾಲು, ಈ ಇದ್ರಾಗ ಬೇಯಿಸಿರೋದು ಇದು ಜೋಳ.
ಹ್ಮ್
ನಾವು ಒಂದೇ ಟೈಮ್ ತಿಂಡಿ ಕೊಡೋದಕ್ಕ, ಒಂದ್ ಟೈಮ್ ಗಂಜಿ ಕೊಡ್ತೀವಿ.
ಓಕೆ ಓಕೆ ಹಾ
ಆ ಇದರಿಂದ ಚೆನ್ನಾಗಿ ಜೀರ್ಣ ಆಗ್ಲಿ, ಹಾಂ, ಕಪ್ಪೆಳ್ಳು ಹಾಕ್ತೀವಕ್ಕ.
ಹ್ಮ್ ಕಪ್ ಎಳ್ಳು ಹಾಕ್ತೀರಾ? ಜೋಳ ಹಾಕೋದು ಅದು ಮೈ ಚೆನ್ನಾಗಿ ಬರುತ್ತೆ ಅನ್ನೋದು ಉದ್ದೇಶ.
ಹೌದಕ್ಕ, ಬೇಯಿಸಿರೋ ತಿಂಡಿ ಕೊಟ್ರೆ ಸಗಣಿಯಲ್ಲಿ ಬರಲ್ಲ.
ಹ್ಮ್
ಬೇಯಿಸಿರೋ ತಿಂಡಿ ಕೊಟ್ರೇನೆ ಎತ್ತು ಬೇಗ ರೆಡಿ ಆಗೋದು.
ಅಂದ್ರೆ ಇದು ಜಾತ್ರೆ ಟೈಮಲ್ಲಿ ಮಾತ್ರ ವಿಶೇಷವಾಗಿ ಕೊಡ್ತೀರಾ?
ಇಲ್ಲಕ್ಕ, ನಾವು ಯಾವಾಗಲೂ ಬೇಯಿಸಿ ಬೇಯಿಸ್ಬಿಟ್ಟೆ ಕೊಟ್ಟು ಬೇಯ್ತಾನೆ ಇರುತ್ತೆ ಅಕ್ಕ.
ಯಾವಾಗ್ಲೂ ಬೈತಾನೆ ಇರುತ್ತಾ? <laughs> ಸೊ ಇದು ನೋಡ್ಕೊಳ್ಳ.
ಹೆಚ್ಚು ಕಡಿಮೆ ವರ್ಷಕ್ಕೆ ಒಂದು ಹದಿನೈದು ಇಪ್ಪತ್ತು ಟನ್ ಸೌದೆನೇ ಬೇಕು.
ಹೌದಾ, ಇದನ್ನ ಬೇಯಿಸೋದಕ್ಕೆ?
ಹೌದು, ಬೇಯಿಸೋದಕ್ಕಕ್ಕ.
ಹ್ಮ್
ಎರಡು ಪಾತ್ರೆ ಇಟ್ಕೊಂಬಿಟ್ಟಿದ್ವಿ, ಚಿಕ್ಕದೊಂದು ಇದೊಂದು.
ಹ್ಮ್ ಹ್ಮ್
ಇದು ಗಂಜಿ ಮಾತ್ರ ಜಾತ್ರೆ ಟೈಮಲ್ಲಿ ಕೊಡ್ತೀವಿ ಅಷ್ಟೇ.
ಹಾ,
ಇನ್ನು ಎವ್ರಿ ಟೈಮ್ ಯಾವಾಗೂ ವರ್ಷ ಪೂರ್ತಿನೂ ಬೇಯಿಸ್ಬಿಟ್ಟೆ ಕೊಡೋದು.
ಅಂದ್ರೆ ಎಲ್ಲಾ ರೈತರು ಕೊಡ್ತಾರಲ್ಲ, ನೀವು ವಿಶೇಷವಾಗಿ ಕೊಡ್ತೀರಾ ಇದನ್ನ?
ಅಲ್ಲ, ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಅವ್ರವ್ರ ಅನುಕೂಲ ಅನುಕೂಲ ನೋಡ್ಕೊಂತಾರೆ.
ಒಬ್ಬೊಬ್ರು ಕೊಡಲ್ಲ, ಅವ್ರವ್ರ ಅನುಕೂಲ. ಸೊ ನೋಡಿ, ಆಕ್ಚುಲಿ ರೈತರು ಅಂತಂದ್ರೆ ಸುಮ್ನೆ ಅಲ್ಲ. ಆ, ಅಂದ್ರೆ ಏನ್ ಏನ್ ಹೇಳೋದು, ಆಕ್ಚುಲಿ ರೈತರು ಅಂತಂದ್ರೆ ಸುಮ್ನೆ ಅಲ್ಲ. ಆ ಪ್ರಾಣಿ ಪಕ್ಷಿಗಳನ್ನ ಅಂದ್ರೆ ಹೋರಿಗಳನ್ನಾಗಿರ್ಬೋದು, ದನ ಕರುಗಳನ್ನ ಮನೆ ಮಕ್ಕಳಂತೆ ಸಾಕ್ತಾರೆ ಅಂತ ಹೇಳೋದಕ್ಕೆ ಇದೇ ಉದಾಹರಣೆ. ಯಾಕೆ ಅಂತಂದ್ರೆ ಪ್ರತಿನಿತ್ಯ ಒಂದ್ ಎರಡ್ ಅವರು ಇದನ್ನ ನಿಂತು ಈ ತರ ಎಲ್ಲ ಬೇಯಿಸಿ ಮಾಡಿ ಅದನ್ನ ಆರಿಸಿ ಅದನ್ನ ಹೋರಿಗಳಿಗೆ ಕೊಡೋದು ಅಂತಂದ್ರೆ actually it's not a easy job, ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು.
ಹೌದು
ಅದರಲ್ಲೂ ಜಾತ್ರೆಗಳಲ್ಲಿ ಇನ್ನು ವಿಶೇಷವಾಗಿ ಆ, ನೋಡ್ಕೊಳ್ತಾರೆ.
ಹೌದಕ್ಕ, ಹೌದಕ್ಕ, ಇದೇ ಪಾತ್ರೆಯಲ್ಲೇ ಮಾಡೋದದು.
ಇನ್ನೊಂದೇನೋ ಪಾಯಸ ಮಾಡ್ತಾರೆ ಅಂತ ಅಂಕಲ್ ಹೇಳ್ತಾ ಇದ್ರು. ಸೊ ಬನ್ನಿ ಅದನ್ನ ತೋರಿಸ್ತೀನಿ. ಅದು ಕೂಡ ಪಾತ್ರೆ ದೊಡ್ಡದ.
ಬಟ್ ಇವಾಗ ಮಾಡಿಲ್ಲ, ಸಾಯಂಕಾಲ ಮಾತ್ರ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ಆ, ಪಾತ್ರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಪಾತ್ರೆ ಸೈಜ್ ಯಾವ ಸೈಜ್ ನಲ್ಲಿ ಇದೆ ಅಂತ. ಸೊ ಈ ಒಂದು ಪಾತ್ರೆನಲ್ಲಿ ಏನ್ ಮಾಡ್ತೀರಾ?
ಹೌದಕ್ಕ, ಪಾಯಸ ಅಕ್ಕ ತುಂಬ ರವೆ, ಅಕ್ಕಿ ನುಚ್ಚು, ರವೆ, ಬೆಲ್ಲ, ಹ್ಮ್ ಇಷ್ಟು ಹಾಕ್ಬಿಟ್ಟು ಇದ್ರ ತುಂಬ ಅಕ್ಕ ಗಟ್ಟಿಗೆ ಮಾಡಿರ್ತೀವಿ.
ಪಾಯಸ. ಏನೇನ್ ಹಾಕ್ತೀರಾ ಅದಕ್ಕೆ? ಹಾ ಹ್ಮ್ ಹ್ಮ್ ಬೆಲ್ಲ. ಹ್ಮ್ ಹಾ
ಇಷ್ಟು ಇಲ್ಲಿವರೆಗೂ ಇರುತ್ತೆ, ಎಲ್ಲಾಗೂ ಬಕೆಟ್ ತುಂಬ.
ಓಹೋ, ಓಕೆ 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 ಕೊಡ್ತೀರಾ? ಹಾ, ಮೈ ಚೆನ್ನಾಗಿ ಬರುತ್ತೆ ಅಂತನಾ?
ಹೌದಕ್ಕ, ಮೈ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಬರುತ್ತೆ, ಎತ್ತು ಚಿಗುರ ಕಾಣಿಸುತ್ತೆ, ಆಮೇಲೆ ಬಣ್ಣನೂ ಬಿಡುತ್ತಕ್ಕ.
ಹಾ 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 ಓಕೆ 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 ಹಾ ಹಾ ಸೊ ನೋಡ್ತಾ ಇದ್ದೀರಾ ರವೆ ಪಾಯಸ, ರವೆ ಬೆಲ್ಲ ಅಂಡ್ ಅಕ್ಕಿ ನುಚ್ಚನ್ನ ಹಾಕಿ ಇಷ್ಟೊಂದು ದೊಡ್ಡ ಪಾತ್ರೆ ತುಂಬಾ ಮಾಡಿ ಎಲ್ಲ ಹೋರಿಗಳಿಗೂ ಕೂಡ ಇಡ್ತಾರೆ. ಆಕ್ಚುಲಿ ಇಷ್ಟು ಮಾಡೋದು ಅಂದ್ರೆ ಏನ್ ಈಸಿ ಇಲ್ಲ, ಆ, ತುಂಬಾನೇ ಟೈಮ್.
ಹೌದಕ್ಕ, ಹೆಚ್ಚು ಕಡಿಮೆ ರವೆನೇ ನಾಲ್ಕು ಐವತ್ತು ಕೆ ಜಿ ಮೂಟೆ ರವೆ ಐವತ್ತು ಕೆ ಜಿ ರೈಸ್ ಬೇಕಕ್ಕ ಬರೀ ನಾಲ್ಕು ದಿನಕ್ಕೆ.
ಹಾ, ನಾಲ್ಕು ದಿನಕ್ಕೆ. ಓಕೆ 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 ನಾಲ್ಕು ದಿನಕ್ಕೆ.
ನಾ ನಾಲ್ಕು ದಿನಕ್ಕೆ ಬೆಲ್ಲ ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿ ಬೇಕಕ್ಕ ಬರೀ ನಾಲ್ಕು ದಿವಸಕ್ಕೆ.
ಹ್ಮ್ ನಾಲ್ಕು ದಿನಕ್ಕೆ.
ಮೂಟೆ ನಮ್ಗೆ ನಾಲ್ಕು ದಿವಸಕ್ಕೆ ಖಾಲಿ ಆಗುತ್ತಲ್ಲ, ಆ ಲೆಕ್ಕಾಚಾರ
ಆಕ್ಚುಲಿ ಇಷ್ಟೊಂದು ಹೋರಿಗಳನ್ನ ಸಾಕೋದು ಅಂತಂದ್ರೆ ಆ, ಸಾಧಾರಣವಾದ ಮಾತಲ್ಲ. ಅದರಲ್ಲೂ ಎಸ್ಪೆಷಲಿ ಇಷ್ಟೊಂದು ಮುತುವರ್ಜಿಯನ್ನ ವಹಿಸಿ ಸಾಕುವಂಥದ್ದಿದೆಯಲ್ಲ, ನಿಜವಾಗ್ಲೂ ಆ, ಇದು ಈಸಿ ಜಾಬ್ ಅಲ್ಲ, ತುಂಬಾ ಕಷ್ಟ. ಇದಕ್ಕೆಲ್ಲ ಏನಂದ್ರೆ ಒಂದು ಡೆಡಿಕೇಶನ್ ಬೇಕು, ಆ ಒಂದು ಹೋರಿಗಳ ಮೇಲೆ ಪ್ರೀತಿ ಬೇಕು, ಆ ನಾವು ಮಾಡ್ತೀವಿ ಅನ್ನುವಂತಹ ಒಂದು ಆ, ಸಂತೃಪ್ತಿ ಇರಬೇಕು. ಆಗ ಮಾತ್ರ ಇಷ್ಟೆಲ್ಲ ಮಾಡಿ ಆ, ನೋಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ನೋಡಿದ್ರಲ್ಲ, ಆಗ್ಲೇ ನೋಡ್ತಿದ್ರಲ್ಲ, ಅದು ಕೂಡ ಮತ್ತೆ ಇದು ಕೂಡ ಆ, ಹೋರಿಗಳಿಗೆ ಕೊಡುವಂತಹ ಫುಡ್ಡು. ಮತ್ತೆ ಎಸ್ಪೆಷಲಿ ಇನ್ನೇನ್ ಕೊಡ್ತೀರಾ ಜಾತ್ರೆಗಳಲ್ಲಿ ಫುಡ್ನ? ಈ ಕಡೆ ನಿಂತ್ಕೊಂಡು ಮಾತಾಡೋಣ ಬನ್ನಿ.
ಅಕ್ಕ. ಈಗ ಬೆಳೆ
ಒಂದೇ ಸ್ಟಾರ್ಟಾ? ಹ್ಮ್ ಸೊ ಇನ್ನೇನ್ ಕೊಡ್ತೀರಾ ಜಾತ್ರೆಗಳಲ್ಲಿ ವಿಶೇಷವಾಗಿ ಈಗ?
ಅಕ್ಕ ಜಾತ್ರೆಯಲ್ಲಿ ಅಂದ್ರೆ ಈ ಟೈಮಲ್ಲಿ ಬರೀ ಮಾಮೂಲಿ ಬೆಂಡ್
ಚೂರು ಕೆಳಗಡೆ ನಿಂತ್ಕೊಳ್ಳಿ, ಅಲ್ಲಿ ತುಂಬಾ ಹೈಟ್ ಆಗುತ್ತೆ, ನಾನು ತುಂಬಾ ಡೌನ್ ಆಗ್ತೀನಿ. ಇಲ್ಲಿ ಇಲ್ಲಿ ಬಂದ್ಬಿಡಿ ನಾನು. ಹ್ಮ್ ಹ್ಮ್ ಹೇಳಿ.
ಇದು ಮಾಮೂಲಿ ಬೆಣ್ಣೆ, ಹಾಲು, ಇನ್ನು ಗಂಜಿ, ಪಾಯಸ, ಬೆಳಗ್ಗೆ ಹೊತ್ತು ಪಪ್ಪಾಯ ಎಷ್ಟು ಕೊಡ್ತೀವಿ ಅಕ್ಕ.
ಹ್ಮ್ ಹ್ಮ್ ಓಕೆ ಓಕೆ ಹಾ
ಜಾತ್ರೆಲಿ ಮಾಮೂಲಿ ಗಂಜಿ ಕೊಡ್ತೀವಿ, ಮಾಮೂಲಿ ಬೇಯಿಸಿರೋ ತಿಂಡಿ ಕೊಡ್ತೀವಿ ಅಷ್ಟೇ.
ಹ್ಮ್ ಬೇಯಿಸಿರೋ ತಿಂಡಿ ಕೊಡ್ತೀರಾ? ಹ್ಮ್ ಸೊ ವಿಶೇಷವಾಗಿ ಪಪಾಯ ಕೊಡ್ತೀರಾ?
ಬಾ ಬೆಳಗ್ಗೆ ಟೈಮ್ ಪಪಾಯ ಕೊಡ್ತೀವಿ.
ಪಪಾಯ ಕೊಡ್ತೀರಾ?
ಮಧ್ಯಾಹ್ನ ಈಗ ಕೊಡಬೇಕು, ಬೆಣ್ಣೆ ಕೊಡ್ಬೇಕಕ್ಕ.
ಹಾ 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 ಎಲ್ಲ ಹೋರಿಗಳಿಗೂ ಕೊಡ್ತೀರಾ?
ಅಂದರೆ ಜಾಸ್ತಿ ಕೊಡಲ್ಲ, ಫಸ್ಟ್ ಜಾಸ್ತಿ ಕೊಡ್ತಾ ಇದ್ವಿ ಎಲ್ಲ ಹೋರಿಗಳಿಗೂ. ಕರುಗಳು ಕರುಗಳಿಗೆ ಮಾತ್ರ ಕೊಡಲ್ಲ ಅಕ್ಕ.
ಅಂದ್ರೆ ಬೆಣ್ಣೆ ಡೈರೆಕ್ಟಾಗಿ ಕೊಡ್ತೀರಾ? ಬೆಣ್ಣೆ ಡೈರೆಕ್ಟಾಗಿ ಮಿಕ್ಸ್ ಮಾಡಿ ಉಂಡೆ ಥರ ಮಾಡಿ ಕೊಡ್ತೀರಾ ಬೆ ಬೆಣ್ಣೆನ?
ಇಲ್ಲಕ್ಕ, ರವೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಉಂಡೆ ಥರ ಮಾಡಿ ಕೊಡೋದಕ್ಕ. ಹೌದು, ಹಾಲು ಕೊಟ್ಟಾಗಿಂದ ಬೆಣ್ಣೆ ಕಡಿಮೆ ಮಾಡಿದ್ವಿ.
ಓಕೆ ಓಕೆ ಕಡಿಮೆ ಮಾಡಿದ್ದೀರಾ.
ಹೌದು.
ಓಕೆ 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 ಹಾಂ ಸೊ ನೋಡಿದ್ರಲ್ಲ, ಹೋರಿಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಇವರು ಮೇಂಟೈನ್ ಮಾಡುವಂತಹ ವಿಧಾನ ಕೂಡ ತುಂಬ ಚೆನ್ನಾಗಿದೆ ಹೋರಿಗಳನ್ನೆಲ್ಲ ಸಾಕುವಂಥದ್ದು. ಎಸ್ಪೆಷಲಿ ಜಾತ್ರೆಗಳು ಅಂತಂದ್ರೆ ಅದು ಎಸ್ಪೆಷಲಿ ಜಾತ್ರೆ, ghati jatre ತುಂಬ ದೊಡ್ಡದಾಗಿ ಮಾಡ್ತಾರೆ ಇವರು. ghati ಜಾತ್ರೆಗೆ ತುಂಬ ವಿಶೇಷವಾಗಿ ಹೋರಿಗಳನ್ನ ಸಾಕ್ತಾರೆ. ಸೊ ಆದಿ ಅವರೇ, ಈಗ ನಿಮ್ಮ ಹೋರಿಗಳನ್ನೆಲ್ಲ ತೋರಿಸಿದ್ರಿ ಆ್ಯಂಡ್ ನಿಮ್ ನೀವು ಕೊಡುವಂತಹ ಫುಡ್ ಎಲ್ಲ ತೋರಿಸಿದ್ರಿ, ಹೋರಿಗಳಿಗೆ ಕೊಡುವಂತಹ ಫುಡ್ ಎಲ್ಲ.
ಹೌದಕ್ಕ.
ಸೊ ತಾ
ಇನ್ನೂ ಒಂದು ಜೊತೆ ಎರಡು ಜೊತೆ ಬರ್ತಾವಕ್ಕ.
ಹೌದಾ?
ಹೌದಕ್ಕ, ಆರಲ್ಲಿ ಒಂದು ಜೊತೆ ನೋಡ್ತಾ ಇದ್ದೀವಿ, ಅವು ಒಂದು ಜೊತೆ ಜಾತ್ರೆ ಅಷ್ಟರಲ್ಲಿ ತೊಗೊತೀವಿ.
ಓಕೆ ಹಾ ಜಾತ್ರೆ ಅಷ್ಟ್ರಲ್ಲಿ ಬರುತ್ತೆ. ಓಕೆ, ಸೊ ಬನ್ನಿ ತಾತ ಅವ್ರನ್ನ ಮಾತಾಡ್ಸೋಣ.
ಆಯ್ತಕ್ಕ.
ಸೊ ಬನ್ನಿ, ತಾತ ಕೂತಿದ್ದಾರೆ, ಆ ತಾತ ಅವ್ರನ್ನ ಮಾತಾಡ್ಸೋಣ. ಅಂಡ್ ಜಾತ್ರೆ ಬಗ್ಗೆ ತಾತ ಅವರು ಕೂಡ ನಿಮ್ಗೆ ಆ ಹೇಳ್ತಾರೆ. ಅಂಡ್ ಜಾತ್ರೆಗೆ ನಿಮ್ಮನ್ನೆಲ್ಲರನ್ನೂ ಕೂಡ ಇನ್ವೈಟ್ ಮಾಡ್ತಾರೆ. ಸೊ ಬನ್ನಿ ಮಾತಾಡ್ಸೋಣ. ತಾತ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಹ್ಞೂ ಆರೋಗ್ಯ ಸ್ವಲ್ಪ ಎಡವಟ್ಟು.
ಸೊ ಆರೋಗ್ಯ ಎಲ್ಲ ಹೇಗಿದೆ? ಹಾ
ನನ್ನ ಅಭಿಮಾನಿಗಳೆಲ್ಲ ಹದಿನಾಲ್ಕನೇ ತಾರೀಕು ಘಾಟಿನಾಗ ನಮ್ಮದು ಎತ್ತು ಮೆರವಣಿಗೆ ಐತೆ, ಹದಿನಾಲ್ಕು ಬರ್ತಾರೆ.
ಹಾ ಹ್ಮ್
ಅವತ್ತೆಲ್ಲ ಊಟಗಳದ್ದು ಪಾಟಗಳದ್ದೆಲ್ಲ ಮಾಮೂಲಿ ಯಾವಾಗ ಏನು ಮಾಡ್ತಾಯಿದ್ದೀವೋ ಅಷ್ಟೇ, ನಾವೇನು ಜಾಸ್ತಿ ಕರೆಸ್ಪಾಂಡೆನ್ಸ್ ಇಲ್ಲ.
ಹ್ಮ್ ಹಾ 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 ಹೌದಾ?
ಆಮ ಕರೆಸ್ಪಾಂಡೆನ್ಸು ಮಾಡ್ತೀವಿ. ಹೋದ ವರ್ಷ ಏನು ಮಾಡಿದ್ವಿ ಅದೆಲ್ಲ ಕ್ಲೀನಾಗಿ ಹದಿನಾಲ್ಕನೇ ತಾರೀಕು ನನ್ನ ಅಭಿಮಾನಿಗಳು ಬಂದು, ನನಗೂ ನಲವತ್ತು ತೊಂಬತ್ತೈದರಾಗ ಐತೀನಿ, ಅದು ಬಂದು ಇವಾಗ ನನಗೂ ಜೀವಕ್ಕೆ ಸ್ವಲ್ಪ ಸಲೀಸು ಕಮ್ಮಿ.
ಹಾ ಹಾ ತೊಂಬತ್ತೈದು. ಹ್ಮ್ ಹ್ಮ್ ಹಾ ಬರ್ಬೇಕು.
ನನ್ನ ಅಭಿಮಾನಿಗಳೆಲ್ಲ ಅವತ್ತು ಬಂದು ಬರಬೇಕು.
ಹಾ
ನನ್ನ ಅಭಿಮಾನಿಗಳು ಬಂದು ಮುಖ ತೋರಿಸಿದ್ರೆ ಸಾಕು ಅಷ್ಟು.
ಹೌದಾ? ಓಕೆ. ಸೊ ghati jatre ಹತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ. ಆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಮರವೆನಾರಾಯಣಪ್ಪ ಕುಟುಂಬದವರ ಒಂದು hallikar ಹೋರಿಗಳ ಮೆರವಣಿಗೆ ಇರುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ಆ, hallikar ಹೋರಿಗಳ ಒಂದು ಅಭಿಮಾನಿಗಳು, ಹಾಗೆ ಪ್ರೇಕ್ಷಕರಾಗಿರ್ಬೋದು, ಅಂಡ್ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಆ ಮತ್ತೆ ರೈತರಾಗಿರ್ಬೋದು, ಎಲ್ಲರೂ ಬನ್ನಿ. ಎಸ್ಪೆಷಲಿ ತಾತ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಬನ್ನಿ. ಆ, ಭಾನುವಾರ ಬೇರೆ ಆಗಿರುತ್ತೆ. ಆ ಸೊ ತುಂಬಾ ಜನ ಬಂದು ಆ, ಜಾತ್ರೆನ ವಿಸಿಟ್ ಮಾಡೋದಲ್ದೆ ಆ ತಾತ ಅವರನ್ನ ಕೂಡ ಭೇಟಿ ಮಾಡ್ಬೋದು, ಹಾಗೆ ಮೆರವಣಿಗೆಯನ್ನು ಕೂಡ ನೋಡ್ಬೋದು. ಸೊ ಅಷ್ಟೇ ಅಲ್ಲ, ಇವರ ಒಂದು ಹತ್ತು ಜೊತೆ ಹೋರಿಗಳ ಒಂದು ಮೆರವಣಿಗೆ ಇರುತ್ತೆ. ಹತ್ತು ಜೊತೆ ಹೋರಿಗಳನ್ನ ಒಂದೇ ಬಾರಿ ನೋಡಿ ಕಣ್ತುಂಬಿಸ್ಕೊಳ್ಳೋದಿದೆಯಲ್ಲ, ಅದು ಒಂದ್ ರೀತಿ ತುಂಬಾನೇ ಒಂದ್ ರೀತಿ ಸೌಭಾಗ್ಯ ಅಂತ ಹೇಳ್ಬೋದು. ಆ, ಎರಡಲ್ಲೂ ನಾಲ್ಕಲ್ಲೂ ಆರಲ್ಲಿಂದ ಹಿಡಿದು ಕಡೆ ಹಲ್ಲಿನವರೆಗೂ ಕೂಡ ಎಲ್ಲ ಹೋರಿಗಳನ್ನ ರೆಡಿ ಮಾಡಿರ್ತಾರೆ ಜಾತ್ರೆಗಳಲ್ಲಿ. ಆ ಜಾತ್ರೆಗೆ ಆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡ್ ಬನ್ನಿ, ಮಕ್ಕಳಿಗೆ ಆ, ಈ ಒಂದು ನಮ್ಮ hallikar ಹೋರಿಗಳ ಒಂದು ಪರಿಚಯ ಮಾಡ್ಕೊಡಿ, ಜಾತ್ರೆಗಳ ಒಂದು ವೈಬ್ಸ್ ಅನ್ನ ತಿಳಿಸ್ಕೊಡಿ, ತುಂಬಾ ಖುಷಿ ಪಡ್ತಾರೆ ಮಕ್ಕಳು ಕೂಡ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜಾತ್ರೆನ ಯಶಸ್ವಿಗೊಳಿಸ್ಕೊಡಿ, ಹಾಗೆ ಮೆರವಣಿಗೆಯನ್ನು ಕೂಡ ಯಶಸ್ವಿಗೊಳಿಸ್ಕೊಡಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಆ, ಇವರ ಒಂದು ಚಪ್ಪರದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸೊ ಯಾರೇ ಬಂದ್ರು ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಸೊ ಬಂದು ತಾತವನ್ನ ಮಾತಾಡ್ಸೋದಲ್ಲದೆ ಊಟ ಕೂಡ ಮಾಡ್ಕೊಂಡು ಮೆರವಣಿಗೆಯನ್ನು ಕೂಡ ಅಟೆಂಡ್ ಮಾಡಿ ಜಾತ್ರೆಯನ್ನು ಕೂಡ ಯಶಸ್ವಿಗೊಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದೀನಿ. ತಾತ ಏನ್ ಹೇಳ್ತೀರಾ?
ಅಷ್ಟೇ, ನೀನು ಹೇಳಿದ್ದೆ ಕರೆಕ್ಟ್. ನೀ ಇಲ್ಲ, ಸಾಕಷ್ಟು, ಒಂದು ಸರ್ತಿ ಸಾಕು ಸಾಕು.
ಅಭಿಮಾನಿಗಳು ಇನ್ನೊಂದ್ಸಲಿ ಕರೆದ್ಬಿಡಿ ಸಾಕಾ? ತಾತ ಅವರು ತುಂಬಾ ನಿರೀಕ್ಷೆಯಲ್ಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ತಾತ ಅವ್ರನ್ನ ನೋಡ್ಬೇಕು ಅಂತ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತುಂಬಾ ದೊಡ್ಡ ಮಟ್ಟದಲ್ಲಿ ಮೆರವಣಿಗೆಯನ್ನ ಯಶಸ್ವಿಗೊಳಿಸ್ಕೊಡಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾವು ಕೂಡ ಭಾನುವಾರ ಘಾಟಿ ಜಾತ್ರೆನ ವಿಸಿಟ್ ಮಾಡ್ತಾ ಇದೀವಿ. ಸೊ ಭಾನುವಾರ ಘಾಟಿ ಜಾತ್ರೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋ ಶೂಟಿಂಗ್ ಇರುತ್ತೆ. ಅಂಡ್ ಮೆರವಣಿಗೆಗೂ ಕೂಡ ನಾವು ಕೂಡ ಬರ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬನ್ನಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ತಾತ ಇನ್ನೇನ್ ಹೇಳ್ತೀರಾ?
ಇನ್ನೇನಷ್ಟೇ, ಜಾತ್ರೆ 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 ಇಲ್ಲೇ ಸಾಕು.
ಜಾತ್ರೆನಲ್ಲಿ ಮಾತಾಡ್ತೀರಾ ಹಂಗಾದ್ರೆ? ಸೊ ತಾತ ಅವರು ಜಾತ್ರೆನಲ್ಲಿ ನಿಮ್ಮೊಟ್ಟಿಗೆ ಎಲ್ಲ ಅವತ್ತು ಮಾತಾಡ್ತೀನಿ ಸಾಕು ಇವತ್ತಿಗೆ ಅಂತ ಹೇಳ್ತಾ ಇದ್ದಾರೆ.